ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ದೋಸೆ ಹಿಟ್ಟು ಮಾಡಿ ಎಷ್ಟೇ ಎಷ್ಟು ಹಿಟ್ಟು ಉಳಿದಿತ್ತು, ಇಷ್ಟು ಹಿಟ್ಟಿಂದ ದೋಸೆ ಯಾರಿಗಪ್ಪ ಹಾಕ್ಕೊಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಅದಕ್ಕೆ ನಾನು ಈ ದೋಸೆ ಹಿಟ್ಟಿಗೆ ನಾನು vade ಮಾಡಿ ತೋರಿಸ್ತೀನಿ ಬನ್ನಿ. ಆ vadeಗೆ ಹಾಕೋಕ್ಕೆ ಸ್ವಲ್ಪ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ನಾನು ಜೀರಿಗೆ ಎಲ್ಲ ಹಾಕಿ ನಿಮಗೆ vade ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿ ಇಟ್ಕೊಂಡು ಒಂದು ಬಟ್ಲು ನೀರು ಹಾಕ್ಕೋಬೇಕು. ಈ ನೀರು ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಬಿಸಿ ಮಾಡೋಕ್ಕಿಟ್ಟು ಈ ದೋಸೆ ಹಿಟ್ಟು ಇದ್ರಾಗೆ ಉಯ್ಬೇಕು ನೀರಲ್ಲಿ. ನೋಡಿ, ದೋಸೆ ಹಿಟ್ಟು ನೀರಲ್ಲಿ ಉಯ್ದುಬಿಟ್ಟು ಒಂದೆರಡು ನಿಮಿಷ ಹಾಗೆ ಬಿಟ್ಟು ನಾವು ಇದರಲ್ಲೇ ಇವಾಗ ತಿರುತ್ತಾ ಇರಬೇಕು ಸ್ವಲ್ಪ. ನೋಡಿ, ಈ ಥರ ತಿರುಕೊಂಡು ನಾವು ಒಂದೆರಡು ನಿಮಿಷ ಇದು ಗಟ್ಟಿಗಾಗಕ್ಕೆ ತಿರುವೋಣ. ನೋಡಿ, ಎಷ್ಟು ಚೆನ್ನಾಗಿರುತ್ತಂದರೆ ಈ ಥರ ಮಾಡೋದ್ರಿಂದ ಸೂಪರಾಗಿರುತ್ತೆ. ನಿಮಗೆ ಹೇಗಂತ ನಾನು ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ನಾವು ಇದನ್ನು ಕುದಿಸ್ತಾ ಇದ್ದರೆ ಈ ಥರ ಗಟ್ಟಿ ಹಿಟ್ಟಾಗ್ತಾ ಬರುತ್ತೆ ಇದು. ನೋಡಿ, ಹಿಂಗೆ ನಾವು ಕುದಿಸ್ಕೊಂಡು ಹಿಂಗೆ ತಿರುಗಿಸ್ತಾ ಇರಬೇಕು ಒಂದೆರಡು ನಿಮಿಷ. ನೋಡಿ, ಈ ಥರ ಗಟ್ಟಿ ಆಗಕ್ಕೆ ಬರ್ತಾ ಇದೆ ಇವಾಗ. ಎಷ್ಟು ಚೆನ್ನಾಗಿತ್ತ ಇದು ಹಿಟ್ಟು, ಸೂಪರಾಗಿ ಆಗುತ್ತೆ ಇದು. ಅಷ್ಟು ನೀರಿಗೆ ಅರ್ಧ ಮುಕ್ಕಾಲು ಬಟ್ಲು ನೀರಿಗೆ ಒಂದು ಬಟ್ಲು ಹಿಟ್ಟು ನಾನು ಹಾಕಿದ್ದೆ, ದೋಸೆ ಉಳಿದಿರೋ ಹಿಟ್ಟು ಹಾಕೊಂಡ್ಬಿಟ್ಟು ಈ ಥರ ನಾವು ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ vade ಹೇಗೆ ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾನು ಇದು ಸ್ವಲ್ಪ ತಣ್ಣಗಾಕ್ಬಿಡ್ತೀನಿ. ನೋಡಿ, ಇವಾಗ ರೆಡಿಯಾಗಿದೆ. ಇದಕ್ಕೆ ನಾನು ಏನೇನು ಹಾಕ್ಬೇಕಂತ ನಿಮಗೆ ಆಮೇಲೆ ನಂತರ ನಿಮಗೆ ತೋರಿಸ್ತೀನಿ. ಇವಾಗ ಸ್ವಲ್ಪ ನಾನು ಗ್ಯಾಸ್ ಆಫ್ ಮಾಡಿಬಿಟ್ಟು ತಣ್ಣಗಾಗಕ್ಕೆ ಬಿಡ್ತೀನಿ. ತಣ್ಣಗಾಗೋದ್ರಾಗೆ ನಾನು ಸ್ವಲ್ಪ ಜೀರಿಗೆ, ಸ್ವಲ್ಪ ಒಂದು ಕಟ್ ಮಾಡಿರೋದು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಒಂದೆರಡು ಸ್ಪೂನು ಅಕ್ಕಿ ಹಿಟ್ಟು. ನೋಡಿ, ಈ ಥರ ಎಲ್ಲ ಹಾಕ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಕೈಯಿಂದ ಈ ಥರ ಮಿದ್ಕೋಬೇಕು. ನೋಡಿ, ಈ ಥರ ಕಲಿಸ್ಕೊಂಡು ನೀಟಾಗಿ ನಾವು ಹದ ಮಾಡ್ಕೊಂಡು ಆಮೇಲೆ ನಾವು vade ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹಿಟ್ಟು. ಹಿಂಗೆ ಕಲಸಿ ಒಂದು ಎರಡು ನಿಮಿಷ ಇದನ್ನು ಮುಚ್ಚಿಕ್ಕೋಣ. ಮುಚ್ಚಿಕ್ಬಿಟ್ಟು ನಾವು vade ಮಾಡೋಣ. ನೋಡಿ, ಇವಾಗ ಕಲಸಿದಾಗಿದೆ. ಇವಾಗ ನಾವು ನೀಟಾಗಿ ಸ್ವಲ್ಪ ಕೈಗೆ ಹಚ್ಕೊಂಡ್ಬಿಟ್ಟು ಈ ಥರ ನಾವು vade ಮಾಡ್ಕೋಬೋದು.
ನೋಡಿ, ಈ ಥರ ಮಾಡಿಬಿಟ್ಟು ನಾವು ವಡೆನೂ ಹಾಕ್ಬೋದು. ಎಲ್ಲನೂ ಇದೇ ಥರ ನಾನು ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಈ ಥರ ಎಲ್ಲ ಉಂಡೆಗಳು ಮಾಡಿಟ್ಕೋಬೇಕು. ಮಾಡಿಟ್ಕೊಂಬಿಟ್ಟು ನಾವು ಎಣ್ಣೆಯಲ್ಲಿ ಒಡೆಯದ ಆಕಾರದಲ್ಲಿ ಮಾಡಿ ನಾವು ಹಾಕಬೇಕು. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ನಾವು ಒಂದು ಕಪ್ ಅಕ್ಕಿ ಹಿಟ್ಟಲ್ಲಿ, ಉಳಿದಿರೋ ಹಿಟ್ಟಲ್ಲಿ ನಾವು ಈ ಥರ ವಡೆನೂ ಮಾಡ್ಬೋದು. ನೀವು ಈ ಥರ ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಿ. ನೋಡಿ, ಎಲ್ಲ ಮಾಡ್ಕೊಂಡು ರೆಡಿ ಮಾಡಿದ್ದೀನಿ. ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಎಣ್ಣೆಯಲ್ಲಿ ಹಾಕಿ ತೋರಿಸ್ತೀನಿ. ಇವಾಗ ಎಣ್ಣೆ ಕಾದಿದೆ, ನಾನಿವಾಗ ಹಾಕಿ ತೋರಿಸ್ತಾ ಇದ್ದೀನಿ. ಹಾಕಿದ ತಕ್ಷಣವೇ ತಿರುವಕ್ಕೆ ಹೋಗಬೇಡಿ, ಒಂದು ಎರಡು ನಿಮಿಷ ಬಿಟ್ಟು ತಿರುವಿ. ನೋಡಿ, ಎರಡು ನಿಮಿಷ ಬಿಟ್ಟು ನಾನು ತಿರುವಿ ತೋರಿಸ್ತೀನಿ. ನೋಡಿ, ಇವಾಗ ಒಂದೊಂದಾಗಿ ನಾನು ತಿರುವಿ ತೋರಿಸ್ತೀನಿ. ಇದು ಅಕ್ಕಿ ಹಿಟ್ಟಿರೋದಕ್ಕಾಗಲಿ ಸ್ವಲ್ಪ ಉದ್ದಿನ ವಡೆ ಥರ ಆಗಲ್ಲ, ಇದಿನ್ನೂ ಸ್ಮೂತಾಗಿ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಇದನ್ನು ಒಂದ್ಸತಿ ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ ಇದು. ನಾನು ಇದೇ ಥರ ಎಲ್ಲನೂ ರೆಡಿ ಮಾಡಿಕೊಂಡು ಬರ್ತೀನಿ, ಬನ್ನಿ. ನೋಡಿ ಯಾವ ಥರ ಆಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಸೂಪರಾಗಿ ಆಗಿದ್ದಾವೆ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ ಇದು. ಅಕ್ಕಿ ಹಿಟ್ಟು, ಉಳಿದಿರೋ ಅಕ್ಕಿ ಹಿಟ್ಟು ಮನೇಲಿದ್ದರೆ ಈ ಥರ ನೀವು ಒಂದು vade ಮಾಡಿಕೊಂಡು ತಿನ್ಬೋದು. ಬನ್ನಿ, ಎಲ್ಲನೂ ಇದೇ ಥರ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಎಲ್ಲ ರೆಡಿಯಾಗಿದೆ. ಉಳಿದಿರೋ ಒಂದು ಕಪ್ಪು ದೋಸೆ ಹಿಟ್ಟಲ್ಲಿ ನಾನು ಉದ್ದಿನ vade ಥರ ನಾನು ದೋಸೆ ಹಿಟ್ಟಲ್ಲಿ ನಾನು vade ಮಾಡಿದ್ದೀನಿ. ಈ vade ನಿಮ್ಗೆ ಇಷ್ಟ ಆದಲ್ಲಿ ನೀವು ಈ ಥರ ಟ್ರೈ ಮಾಡಿ ಮಾಡ್ಬೋದು. ಈ ಉದ್ದಿನ vade ಥರ ಮಾಡಿರೋದು ದೋಸೆ ಹಿಟ್ಟಲ್ಲಿ. ಇದನ್ನು ನೀವು ಟ್ರೈ ಮಾಡಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.